ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇಲ್ಲಿ ಇವತ್ತಿನ ಸಂದೇಶ ಏನಪ್ಪ ಅಂದರೆ, ಏಂಜಲ್ಸ್ ನಿಮಗೆ ಯಾವ ನಂಬರ್ ಮುಖಾಂತರ ನಿಮಗೆ ಏನು ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದನ್ನು ಈ ಕಾರ್ಡ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ಆಗಿರ್ಬೋದು, ಅಥವಾ ನೀವು ನಂಬಿರುವಂಥ ದೇವರಾಗಿರ್ಬೋದು, ಅಥವಾ ಯಾವ ಕಾರ್ಡ್ ಮುಖಾಂತರ, ಯಾವ ನಂಬರ್ ಮುಖಾಂತರ ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ, ಅಂದರೆ ಈ ಯಾವ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. Wow, wonderful. 644 899. ಇಲ್ಲೇನಪ್ಪ ಅಂದರೆ, ನಿಮಗೆ ನಿಮ್ಮ ಯೂನಿವರ್ಸ್ ಅಂದರೆ ನೀವು ನಂಬಿರುವಂತಹ ದೇವರು ಅಥವಾ ಏಂಜಲ್ಸ್ ನಿಮಗೆ ಯಾವ ಸಂದೇಶ ಕೊಡ್ತಾರೆ ಅಂದರೆ, ನಿಮಗೆ ನೀವು ಓಡಾಡೋ ಜಾಗದಲ್ಲಾಗಿರ್ಬೋದು, ನೀವು ಮೊಬೈಲ್ ನೋಡ್ತಾ ಇರ್ಬೋದು, ಅಥವಾ ನೀವು ಗಡಿಯಾರ ನೋಡ್ತಾ ಇರ್ಬೋದು, ಅಥವಾ ನೀವು ವೆಹಿಕಲ್ಸ್ ಇದರಲ್ಲಿ ಈ ನಂಬರನ್ನ ನೀವು ನೋಡ್ತಾ ಇದ್ರಿ ಅಂದರೆ ಅವ್ರು ಹೇಳ್ತಾ ಇದ್ದಾರೆ, ನೀವು ಬ್ಯಾಲೆನ್ಸ್ ಮಾಡಿ, ನಿಮ್ಮ ಕೆಲಸದಲ್ಲಿ ಫೋಕಸ್ ಇಡಿ, ಅಂದರೆ ನೀವು ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡಿ, ಅಂದರೆ ರೆಸ್ಟ್ ಮಾಡಿ, ಅಥವಾ ನಿಮ್ಮ ಲೈಫ್ ಇನ್ನೂ ಹೆಚ್ಚು ಹೆಚ್ಚು ಗ್ರೌಂಡಿಂಗ್ ಅಂದರೆ ಚೇಂಜಸ್, ನಿಮ್ಮ ಎನರ್ಜಿ ಹೇಗಿರುತ್ತೋ ನಿಮ್ಮ ಲೈಫು ಅಷ್ಟೇ ಚೆನ್ನಾಗಿರುತ್ತೆ. ನಿಮ್ಮ ಲೈಫಲ್ಲಿ ಒಂದು ಚೇಂಜಸ್ ಅನ್ನೋದನ್ನು ಚೇಂಜಸ್ ಬರ್ತಾ ಇದೆ, ಅದಕ್ಕೆ ನೀವು ಜಾಸ್ತಿ ಫೋಕಸ್ ಮಾಡಿ ಅದನ್ನ ಬ್ಯಾಲೆನ್ಸ್ ಮಾಡಿ ಅಂತ ಸಹಿತ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ 6464 ಅಂತ ಹೇಳಿ ಕೊಡ್ತಾ ಇದೆ, ಬರ್ತಾ ಇದೆ ಅಂದರೆ ಇಲ್ಲಿ ಇಂಟ್ಯೂಷನ್ ಅಂದರೆ ನಿಮ್ಮ ಇನ್ನರ್ ಚೈಲ್ಡ್ ಏನು ಹೇಳ್ತಾ ಇದೆ, ನೀವು ಏನನ್ನ ಟ್ರಸ್ಟ್ ಮಾಡಬೇಕು ಅಂದರೆ ನಿಮ್ಮ ನಂಬಿಕೆನ ನೀವು ಇಡಿ, ನೀವು ಮೈಂಡ್ ಇದು ಮಾಡಿ, ನಿಮ್ಮ ಲೈಫಲ್ಲಿ ಯಾವುದಕ್ಕೆ ಕ್ಲಾರಿಟಿ ಇಲ್ವೋ ಅದಕ್ಕೆ ಕ್ಲಾರಿಟಿ ಸಿಗುತ್ತೆ. ನಿಮ್ಮ ಇನ್ನರ್ ಚೈಲ್ಡ್ ಏನು ಹೇಳುತ್ತೋ ಅದನ್ನು ನೀವು ಕೇಳಿ ಅಂತ ಹೇಳಿ ಇಲ್ಲಿ ನಿಮಗೆ ನೀವು ನಂಬಿರುವಂಥ ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ 8989 ಬಂದಿದೆ ಅಂದರೆ ಇಲ್ಲಿ ಸೆಲ್ಫ್ ವರ್ತ್ ಅಂದರೆ you are ವರ್ತಿ ಅಂದರೆ ನಿಮ್ಮನ್ನು ನೀವು ಸೆಲ್ಫ್ ಕಾನ್ಫಿಡೆನ್ಸ್, ನಿಮ್ಮಲ್ಲಿರುವಂತಹ ಇನ್ನರ್ ಸ್ಟ್ರೆಂತನ್ನು ನೀವು ಹೊರಗೆ ತನ್ನಿ. ಇಲ್ಲಿ the grounding ಅಂದರೆ ನಿಮ್ಮ ಎನರ್ಜಿನ ಸ್ವಲ್ಪ ಬ್ಯಾಲೆನ್ಸ್ ಮಾಡಿ ಅಂತ ಹೇಳಿ ಬರ್ತಾ ಇದೆ. ಈ ಎನರ್ಜಿ ಬ್ಯಾಲೆನ್ಸ್ ಮಾಡಿದರೆ ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೋ ಅದರಿಂದ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ಅದಕ್ಕೆ ನೀವು ಹೆಲ್ದಿಯಾಗಿರಬೇಕು, ನೀವು ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದಾರೆ. ಇನ್ನರ್ ಸ್ಟ್ರೆಂತ್ ಹೆಚ್ಚಾಗಿರಬೇಕು, ಅದನ್ನು ಕಾಯ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ನೀವು ಯಾವುದಕ್ಕೆ ಏನನ್ನು ಫೋಕಸ್ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರ, ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ಆಗಬೇಕು ಅಂದ್ಕೊಂಡಿದ್ದೀರ, ಸದ್ಯದರಲ್ಲಿ ಯೂನಿವರ್ಸ್ ಪ್ಲ್ಯಾನ್ ಏನಿದೆಯೋ ಆ ಪ್ಲ್ಯಾನ್ ಮುಖಾಂತರ ಅದು ಆಗ್ತಾ ಇದೆ. ನೀವು ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳಿ, ಬ್ಯಾಲೆನ್ಸ್ ಮಾಡಿ, ಇಂಟ್ಯೂಷನ್ ಪ್ರಕಾರ ನಿಮ್ಮ ಮನಸ್ಸು ಏನು ಹೇಳುತ್ತೋ ಅದ್ರ ಪ್ರಕಾರ ನೀವು ಇರಿ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸನ್ನು ಕಳೆದುಕೊಳ್ಬೇಡಿ ಅಂತ ಹೇಳಿ ನಿಮ್ಮ ಏಂಜಲ್ಸ್ ನಿಮಗೆ ಈ ಮುಖಾಂತರ ಹೇಳ್ತಾ ಇದ್ದಾರೆ. ಇಲ್ಲಿ 21 21 ಬಂದಿದೆ. ಇದು ಸಹಿತ ನಿಮಗೆ ಹೇಳ್ತಾ ಇದೆ, ತುಂಬಾ ನಿಮ್ಮ ಲೈಫನ್ನು ಬ್ಯಾಲೆನ್ಸ್ ಮಾಡಿ, ಬ್ಯಾಲೆನ್ಸ್ ಮಾಡಿ. ಅಂದರೆ ಪ್ರೋಗ್ರೆಸ್ ನಡೀತಾ ಇದೆ, ನಿಮ್ಮ ಡ್ರೀಮು, ನಿಮ್ಮ ಕನಸು ಈಡೇರ್ತಾ ಇದೆ. ಈಗ ನೀವು ಅದನ್ನು ಪಡ್ಕೊಳ್ಳುವಂಥ ಟೈಮಲ್ಲಿದ್ದೀರ, ಸಮಯದಲ್ಲಿದ್ದೀರಾ. ಆ ಸಮಯದನ್ನು ನೆಗೆಟಿವ್ ಆಗಿ ಥಿಂಕಿಂಗ್ ಮಾಡದೆ ಅದನ್ನು ಪಾಸಿಟಿವ್ ಆಗಿ ನಿಮ್ಮ ಕನಸು ನಿಮಗೆ ಹೇಗೆ ಈಡೇರಬೇಕು ಅಂದ್ಕೊಂಡಿದ್ದೀರ, ಆ ರೀತಿ ನೀವು ನಿಮ್ಮ ಇನ್ನರ್ ಚೈಲ್ಡಿಗೆ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಸಕ್ಸಸ್ ಅನ್ನೋದು ನಿಮ್ಮ ಜೊತೆ ಇದೆ ಅಂತ ಹೇಳಿ ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ. Thank you. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you so much.